ಜೀವಿಗಳಿಗೆ ಜಲನೇ ಮುಖ್ಯ. ನೀರು ಮನುಷ್ಯನ ವಿಕಾಸದ ಸಿದ್ಧಾಂತದೊಳಗಡೆ ಅತಿ ದೊಡ್ಡ ಪಾತ್ರ ವಹಿಸುತ್ತೆ. ಈ ನೀರಿಗೆ ಸಂಬಂಧಪಟ್ಟಂಥದ್ದೇ ನಮ್ಮ ಜನಪದ ಕಥೆಗಳಲ್ಲಿ ತುಂಬ ಕಥೆಗಳಿದೆ. ಹಾಗಾಗಿ ಮೈಸೂರು ರಾಜ್ಯದ ಒಂದು ಸಂದರ್ಭ ಇತಿಹಾಸ ಬಂದಾಗ ಅಲ್ಲೊಂದು ಜನಪದ ಕಥೆ ಉಟ್ಕೊಂಡಿದ್ದನ್ನು ನಾನು ಮಾನಸ ಗಂಗೋತ್ರಿಯಲ್ಲಿ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಕೇಳಿದ್ದೆ. ಬಂಗಾರದೊಡ್ಡಿ ನಾಲೆ ಅಂತ ಒಂದು ಬರುತ್ತೆ ಪಶ್ಚಿಮ ವಾಹಿನಿ ಪಕ್ಕದಲ್ಲಿ ಅಂತ ಅದು ಇತಿಹಾಸ ತಜ್ಞರು ಹೇಳ್ತಾರೆ, ಈಗಲೂ ಇದೆ ಅದು. ಅಲ್ಲಿ ಒಬ್ಬಳು ಹೆಣ್ಣುಮಗಳ ಮೇಲೆ ಮೈಸೂರಿನ ದೊರೆಯವರು ನಾನು ಮದುವೆ ಮಾಡ್ಕೋಬೇಕು ಅಂತ ಕೇಳಿಸ್ತಾರೆ. ಹೊಳೆ ಕಡೆ ಹೋದಾಗ ಆವಾಗ ಒಂದು ಹುಡುಗಿ ಕಣ್ಣಿಗೆ ಬೀಳ್ತಾಳೆ, ಯುವತಿ. ಆಕೆನ ಮದುವೆ ಮಾಡ್ಕೋಬೇಕು ಅಂತ ಅಂದಾಗ ಒಬ್ಬ ಮಂತ್ರಿ ಕೈನಲ್ಲಿ ಹೇಳಿ ಕಳಿಸ್ತಾರೆ, ಅರಮನೆಗೆ ನೀನು ಸೊಸೆಯಾಗಿ ಹೋಗಬೇಕಂತೆ, ನೀನು ರಾಜ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ನೀನು ಅರಮನೆಗೆ ಹೆಣ್ಣುಮಗಳಾಗಿ ಆ ರಾಜರ ಹೆಂಡತಿಯಾಗಿ ಹೋಗು ಅಂತ ಹೇಳಿದಾಗ ಆ ಹೆಣ್ಮಗಳು ಒಂದು ಪಂಥವನ್ನು ಒಡ್ತಾಳೆ. ನಮ್ಮೂರಿಗೆ ಕಾವೇರಿ ನೀರನ್ನು ಹರಿಸಿದರೆ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳಂತ. ಆವಾಗ ಮೈಸೂರಿನ ದೊರೆ ಒಬ್ಬರು ಹಳ್ಳದಲ್ಲಿದ್ದಂಥ ನೀರನ್ನು ಆ ಹೆಣ್ಣುಮಗಳ ಊರಿಗೆ ಹರಿಸಿ ಒಂದು ಕಲ್ಲಿನ ಸೇತುವೆಯನ್ನು ಮಾಡಿ ಆ ಸೇತುವೆ ಮೂಲಕ ಊರಿಗೆ ನೀರನ್ನು ಹರಿಸಿ ನೂರಾರು ಜನರ ಬಾಳಲ್ಲಿ ಅನ್ನವನ್ನು ಕೊಟ್ಟಂತಹ ಒಂದು ಕತೆ. ಆ ಹೆಣ್ಮಗಳು ಆವಾಗ ಆ ರಾಜನನ್ನು ಮದುವೆ ಆದ್ಲು ಅಂತಕ್ಕಂಥದ್ದು ಈಗಲೂ ಕೂಡ ಆ ನಾಲೆಗೆ ಬಂಗಾರದೊಡ್ಡಿ ನಾಲೆ ಅಂತ ಕರೀತಾರೆ. ಇದನ್ನು ನಾನು ಯಾತಕಪ್ಪ ಹೇಳಿದೆ ಅಂತಂದರೆ, ನೀರಿದೆಯಲ್ಲ, ನಮ್ಮ ಎಲ್ಲ ಪ್ರಪಂಚದ ನಾಗರಿಕತೆಗಳು ರೂಪುಗೊಂಡದ್ದು, ವಿಕಾಸವಾಗಿದ್ದು ನೀರಿನ ಕೊರತೆಗಳ ಮೂಲಕ. ನೀರಿನ ಸಮೀಪದಲ್ಲಿ ನೈಲ್ ನದಿ ನಾಗರಿಕತೆ ಇರ್ಬೋದು, ಸಿಂಧೂ ನದಿ ನಾಗರಿಕತೆ ಇರ್ಬೋದು, ಇವ್ಯಾವುದೇ ನಾಗರಿಕತೆ ನೋಡಿ, ನೀರಿರೋ ಜಾಗದಲ್ಲಿ ಜೀವಿಗಳು, ಎಲ್ಲ ಜೀವಿಗಳು, ಮನುಷ್ಯ ಜೀವಿ ಅದರೊಳಗಡೆ ಒಂದು ವಾಸ ಮಾಡ್ತಾನೆ. ಇಂತಹ ನಾಗರಿಕತೆ ಬೆಳೆದು ಬಂದವನ ಮೊದಲನೇ ಹಂತ ನೀರಿರೋ ಜಾಗದಲ್ಲಿ ಜೀವಿಯ ವಿಕಾಸ ಮತ್ತು ಬದುಕು ನಡೀತಾ ಹೋದರೆ, ಎರಡನೇ ಹಂತ ತಾನಿರುವ ಜಾಗದಲ್ಲಿ ನೀರನ್ನು ಕಟ್ಟಿಕೊಂಡು ಆ ನೀರಿನಿಂದ ಬದುಕನ್ನು ರೂಪಿಸ್ಕೊಳ್ತಕ್ಕಂಥದ್ದು ಎರಡನೇ ಹಂತ. ಆ ಸಂದರ್ಭ ಬಂದಾಗ ಕೆರೆಕಟ್ಟೆಗಳು, ಕಾಲುವೆಗಳು, ಕಲ್ಲಣೆಗಳು, ಒಡ್ಡುಗಳು ಇಂಥವುಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಅವನು ತನ್ನ ಬದುಕನ್ನು ಕಟ್ಟಿಕೊಳ್ತಾ ಹೋಗ್ತಾನೆ. ಮೂರನೇ ಹಂತ, ನಾವು ಆಧುನಿಕ ಜೀವನ ಪದ್ಧತಿ ಒಳಗಡೆ ಇರೋ ಜಾಗದಲ್ಲಿ ಅದು ಮೇಲಿನ ನೀರಲ್ಲ, ಹರಿಯುವ ನೀರಲ್ಲ, ಪಾತಾಳದಲ್ಲಿರುವ ನೀರನ್ನು ಮೇಲಕ್ಕೆ ತೆಗೆದು ಅದರ ಮೂಲಕ ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದು. ನಾನು ಕಂಡಾಗೆ ನನ್ನ ಅನುಭವದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಸಂದರ್ಭದಿಂದ ಈ ಬೋರ್ವೆಲ್ ಪದ್ಧತಿಗಳು ನೀರನ್ನು ಭೂಗರ್ಭದಿಂದ ಮೇಲಕ್ಕೆ ಎತ್ತಿ ಕೊಳವೆ ಬಾವಿಗಳ ಮೂಲಕ ನೀರೆತ್ತಿ ಅದರಿಂದ ಮೊದಲನೇ ಹಂತದಲ್ಲಿ ಕುಡಿಯುವ ನೀರಾಗಿ ಬಳಸಿಕೊಂಡಿದ್ದು, ಅನಂತರದಲ್ಲಿ ಕೃಷಿಗೆ ಬಳಕೆಗೆ ಶುರುವಾಯಿತು.
ನನಗೆ ಆ ಬೋರ್ವೆಲ್ ಬಂದಾಗ ಪ್ರಾರಂಭದಲ್ಲಿ ಭಾರೀ ಕುತೂಹಲ ಇತ್ತು, ಅದು ಹೇಗೆ ನೀರನ್ನು ಮೇಲಿನಕ್ಕೆ ಕೆಳಗಡೆಯಿಂದ ತೆಗಿತಾರೆ ಅಂತಕ್ಕಂಥದ್ದು. ಅನಂತರದಲ್ಲಿ ಬಯಲಿನಲ್ಲಿದ್ದಂತಹ ಪ್ರಾಣಿ ಪಕ್ಷಿ ಎಮ್ಮೆ ದನ ಕರುಗಳು ಕುಡಿದು ಕುಡಿದಿದ್ದಂಥ ನೀರನ್ನು ನಾವು ಕುಡಿತಿದ್ವಿ, ನಮಗೇನೂ ಆಗ್ತಾ ಇರಲಿಲ್ಲ. ಅನಂತರದಲ್ಲಿ ಬಹುಶಃ ನಮಗೆ ಆಧುನಿಕ ಭಗೀರಥನಂತೆ ಬಂದವರು ಗ್ರಾ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀಯುತ ನಜೀರ್ ಸಾಬ್ರವರು. ಅವರನ್ನು ನೀರ್ ಸಾಬ್ ಅಂತಲೂ ಕೂಡ ಕರೀತಾರೆ. ಅವ್ರ ಕಾಲದಲ್ಲಿ ಬೋರ್ವೆಲ್ಗಳು ಹಳ್ಳಿ ಹಳ್ಳಿಗಳಿಗೂ ಕೂಡ ಕೊಳವೆ ಬಾವಿಗಳು ಬಂದು ನೀರನ್ನು, ಒಳ್ಳೆ ಶುದ್ಧ ನೀರನ್ನು ಕುಡಿತಕ್ಕಂಥ ಒಂದು ಅವಕಾಶ ಎಲ್ಲರಿಗೂ ಸಿಕ್ತು. ಆದರೆ ಆ ಬೋರ್ವೆಲ್ ಬಂದ ನಂತರದಲ್ಲಿ ಅದನ್ನು ಕಮರ್ಷಿಯಲ್ಲಾಗಿ ಮನುಷ್ಯ ಅದನ್ನು ಸದ್ಬಳಕೆ ಅನ್ಬೋದು, ದುರ್ಬಳಕೆ ಅಂತ ಅನ್ಬೋದು, ಗೊತ್ತಿಲ್ಲ. ಆದರೆ ಮೇಲಿನ ನೀರನ್ನು ಬಳಸಿಕೊಂಡು ಮಾಡ್ತಿದ್ದಂಥ ಕೃಷಿ ಅನಂತರದಲ್ಲಿ ಕೊಳವೆ ಬಾವಿಯಿಂದ ನೀರನ್ನು ಮೇಲಕ್ಕೆ ಎತ್ತಿ ಕೃಷಿ ಮಾಡುವುದಕ್ಕೆ ಮುಂದಾದ. ಅಲ್ಲಿಂದ ಶುರುವಾಯಿತು ಮನುಷ್ಯನ ವಿಕಾಸವಾದ ಅಂತ ಕರಿತೀವಲ್ಲ, ಅವನ ಬದುಕಿನ ಆಸೆಗಳ ವಿಕಾಸಗಳು ಶುರುವಾಗ್ತಾ ಹೋದವು. ಅವನಲ್ಲಿ ತನಗೆ ತಾನು ಬೆಳ್ಕೊಳ್ತಿದ್ದಂಥ ಸಾಂಪ್ರದಾಯಿಕ ಬೆಳೆಗಳಿದ್ವಲ್ಲ, ಆ ಬೆಳೆಗಳ ಸ್ಥಾನಕ್ಕೆ ಒಂದು ಏಕರೂಪದ ಬೆಳೆಗಳು ಬರಲಿಕ್ಕೆ ಶುರುವಾದವು. ತಾನು ರಾಗಿ, ಭತ್ತ, ಜೋಳ ಹೀಗೆ ಆಹಾರ ಧಾನ್ಯಗಳನ್ನು ಬೆಳೀತಿದ್ದಂಥ ಸ್ಥಳದಲ್ಲಿ ಅವನು ಬೇರೆ ಬೇರೆ ವೈವಿಧ್ಯಮಯ ಬೆಳೆ ಅಂತ ಕೇಳಿದರೆ, ನಮಗೆ ಹಾಸನವನ್ನು ಗಮನದಲ್ಲಿಟ್ಕೊಂಡು ನಾನು ಮಾತನಾಡೋದಕ್ಕೆ ಹೋದರೆ ನಮಗೆ ಶುಂಠಿ ಕಮರ್ಷಿಯಲ್ ಬೆಳೆ ಆಗಿರಲಿಲ್ಲ. ಅಂತಹ ಶುಂಠಿ ಈ ಬೋರ್ವೆಲ್ಗಳು ಮತ್ತು ಆ ನೀರು ಬಂದ ಶುರುವಾದ ಮೇಲೆ ಈ ಬೆಳೆ ನಮ್ಮ ಕಮರ್ಷಿಯಲ್ ಬೆಳೆ ಆಯಿತು. ಕೋಸು ಬೆಳೆಯಲಿಕ್ಕೆ ಶುರು ಮಾಡಿದೆ, ಏಕರೂಪ ಬೆಳೆ. ನನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ಸಂದರ್ಭದಲ್ಲಿ ಮತ್ತು ನಮ್ಮ ಅಪ್ಪ ಅವರ ಕಾಲದಲ್ಲಿ ನಾನು ನೋಡಿದಂತೆ ಒಂದು ಕೃಷಿ ಹೊಲ ಅಂತಂದರೆ ಒಂದು ರೀತಿಯಲ್ಲಿ ಗಾರ್ಡನ್ ಕಂಡಂಗೆ ಕಾಣ್ತಾ ಇತ್ತು ನನಗೆ. ಒಂದು ಎಕರೆ ಹೊಲದಲ್ಲಿ ಹತ್ತಾರು ಬೆಳೆಗಳು ಏಕಕಾಲದಲ್ಲೇ ಬೆಳೀತಾ ಇದ್ವಿ ನಾವು. ಹೇಗೆ ಆರು ಸಾಲಿನ ಒಂದು ರಾಗಿಯನ್ನು ಬೆಳೆದ್ರೆ ಏಳನೇ ಸಾಲಿಗೆ ಒಂದು ಅಕ್ಕಡಿ ಸಾಲು ಅಂತ ಮಾಡ್ತಾಯಿದ್ವಿ ನಾವು. ಅಕ್ಕಡಿ ಸಾಲು ಅಂತಂದರೆ ಆ ಅಕ್ಕಡಿ ಸಾಲಿನಲ್ಲಿ ಅವರೆಕಾಳು, ಹಾಗೆಯೇ ಸಾಸಿವೆ, ಆಮೇಲೆ ದನ ಕರುಗಳಿಗೆ ಬೇಕು ಅಂತ ಒಗರು ಜೋಳ ಅಂತ ಹಾಕ್ತಿದ್ವಿ ಅಥವಾ ಸಿಹಿ ಜೋಳ ಅಂತ ಹಾಕ್ತಿದ್ವಿ. ಅದಾದ ನಂತರದಲ್ಲಿ ಇವತ್ತೇನು ನಮಗೆಲ್ಲ ಕೃಷಿ ತಜ್ಞರೆಲ್ಲ ಹೇಳಿಕೊಡ್ತಾರೋ ಈ ಪರಾಗಸ್ಪರ್ಶ ನಡೆದು ಪಾಲಿನೇಷನ್ ಆಗಲಿಕ್ಕೆ ಸಹಕಾರಿಯಾಗುವಂಥ ಹೂವಿನ ಗಿಡಗಳಾಗಿ ಉಚ್ಚೆಳ್ಳು ಅಂತ ಬರೋದು, ಅದನ್ನು ಗುರೆಳ್ಳು ಅಂತ ಕರೀತಾರೆ ಉತ್ತರ ಕನ್ನಡದವರು. ಅಂಥ ಉಚ್ಚೆಳ್ಳು ಇದ್ದು, ಹಾಗೆ ನಾನು ನೋಡಿದಾಗ ಯಾವುದೇ ಒಂದು ಸಸ್ಯಕ್ಕೂ ಗೊಬ್ಬರವನ್ನು ಹೊರಗಿನಿಂದ ಹಾಕ್ತಿರ್ಲಿಲ್ಲ. ಮನೆ ಗೊಬ್ಬರ ವರ್ಷಕ್ಕೊಂದ್ಸರಿ ಗೋಡು ಅಂತ ಹೊಡಿತಾಯಿದ್ರು. ಕೆರೆ ನೀರು ಹಿಂದಕ್ಕೆ ಹೋದಾಗೆಲ್ಲ ನಮ್ಮ ಅಪ್ಪಂದಿರು ಚಿಕ್ಕಪ್ಪಂದಿರೆಲ್ಲ ಸೇರಿಕೊಂಡು ಗೋಡು ಹೊಡೆಯೋದು ಅಂತ ಅದೆಷ್ಟು ಸಂಭ್ರಮ ಪಡ್ತಾಯಿದ್ರು ಅಂತಂದರೆ ನನಗೀಗಲೂ ನೆನ್ಕೊಂಡ್ರೆ ಭಾರಿ ಖುಷಿಯಾಗುತ್ತೆ. ಆ ಗಾಡಿ ಮೇಲೆ ಹೋಗ್ತಕ್ಕಂಥದ್ದೇ ನಮಗೊಂಥರ ಒಂದು ಹಬ್ಬ, ಜಾತ್ರೆ ಸಂದರ್ಭ ಆಗ್ತಾಯಿತ್ತು ನಮಗೆ.
ಅವರು ಕೆರೆ ಹೂಳೆತ್ತುವುದನ್ನು ಇವತ್ತಿನ ದಿನ ನಾವು ನೋಡಿದ್ದೀವಿ. ಹೂಳೆತ್ತುವ ನೆಪದಲ್ಲಿ ಅದೇನೇನೆಲ್ಲ ಅಧ್ವಾನಗಳಾಗ್ತಿದ್ದಾವೆ ಅಂತ. ಅವರು ಅದ್ಯಾವುದೇ ನಿರಪೇಕ್ಷರಾಗಿ ತಮ್ಮ ತಮ್ಮ ಎತ್ತು ಗಾಡಿಗಳ ಮೂಲಕ ನೂರಾರು ಗಾಡಿ ಮಣ್ಣನ್ನು ಹೊಲಗಳಿಗೆ ತಂದು ಹೊಡ್ಕೊಳ್ತಾಯಿದ್ರು. ಗೋಡು ಮಣ್ಣು ಅಂತ ಕರಿತಿದ್ರು ಅದನ್ನು, ಎಕ್ಕಲು ಮಣ್ಣು ಅಂತ ಕರಿತಿದ್ರು. ಆ ಮೂಲಕನೇ ಬೆಳೆ ಬೆಳೀತಾಯಿದ್ರು. ನಮಗೆ ಗೊಬ್ಬರ ಮತ್ತು ಕೀಟನಾಶಕ, ಕಳೆನಾಶಕ ಅಂತಕ್ಕಂಥ ಕಲ್ಪನೆಗಳೇ ಗೊತ್ತಿರಲಿಲ್ಲ. ಕೃಷಿ ಆಹಾರದ ಮಾಧ್ಯಮವಾಗಿತ್ತು. ಒಂದು ಆಹಾರ ಬೆಳೆಯ ಮಧ್ಯೆ ಮತ್ತು ಬೆಳೀತಕ್ಕಂಥವನ ಮಧ್ಯದಲ್ಲಿ ಅವಿನಾಭಾವ ಸಂಬಂಧ ಆಗಿತ್ತು. ಈಗಿನ ಹಾಗೆ ಹೊಲದ ಹತ್ರಕ್ಕೆ ಹೋಗಲಿಕ್ಕೆ ಸಂಕಟ ಆಗುತ್ತೆ. ಯಾಕೆಂತ ಕೇಳಿದರೆ ನೋಡಿ, ಈಗ ಯಾವುದೋ ಒಂದು ಹೊಲದಲ್ಲಿ ಶುಂಠಿನೋ ಅಥವಾ ಒಂದು ಕೋಸನ್ನು ಬೆಳೆದಿರ್ತಾರೆ, ಎಲೆ ಕೋಸನ್ನು ಇನ್ನೊಂದು ಕೋಸನ್ನು. ಆ ಬೆಳೆ ಬೆಳೆದ ಮೂರು ವರ್ಷ ಆದರೂ ಆ ಹೊಲ ಆ ಹೊಲ ಇನ್ನೂ ಹಾಗೆ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಜಾಗಕ್ಕೆ ಯಾವ ಪಕ್ಷಿಗಳು ಬರ್ತವೆ, ಯಾವ ಪ್ರಾಣಿಗಳು ಬರ್ತವೆ? ಜೀವ ವಿರೋಧಿಯಾಗಿರ್ತಕ್ಕಂಥ ಜೀವಪರ ಆಹಾರ ಬೆಳಿಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ ನಾವೆಲ್ಲ. ಸಹಜೀವನವನ್ನು ನಾವೆಲ್ಲ ಮರ್ತೇ ಬಿಟ್ಟಿದ್ದೀವಿ. ನಮ್ಮ ಹೊಲಗದ್ದೆಗಳಲ್ಲಿ ಒಂದು ಮರವೂ ಇಲ್ಲ, ಅಲ್ಲಿಗೆ ಪಕ್ಷಿಗಳು ಪ್ರಾಣಿಗಳು ಬರೋದಕ್ಕೆ ಅವಕಾಶವೂ ಇಲ್ಲ, ಯಾವುದೇ ಆಹಾರ ತಿನ್ನಲಿಕ್ಕೆ ಅವ್ರಿಗೇನೂ ಇಲ್ಲ ಅಲ್ಲಿ, ಆ ಥರದಲ್ಲಿತ್ತು. ಈ ನಾನು ಕಂಡಾಗೆ ಈ ಬೋರ್ವೆಲ್ಗಳು ಬಂದ ನಂತರದಲ್ಲಿ ನಡೆದಂತಹ ಕೃಷಿ ಪಲ್ಲಟಗಳಿದೆಯಲ್ಲ, ನಮ್ಮ ಜನ ಆಹಾರ ಧಾನ್ಯಗಳಾಗಿ ಬೆಳ್ಕೊಳ್ತೀವಿ, ಯಾವ ಸ್ವಾವಲಂಬಿಗಳಾಗಿದ್ದರು. ಸ್ವಾವಲಂಬಿಗಳು ಅಂತ ಕೇಳಿದರೆ ಯಾವುದಕ್ಕೂ ನಗರಕ್ಕದ ಕಡೆ ಮುಖ ಮಾಡಿ ಅವ್ರು ನೋಡಿದವರೇ ಅಲ್ಲ. ತಾವಾಯಿತು, ತಮ್ಮ ಸೊಪ್ಪಾಯಿತು, ತಮ್ಮ ದಿನಚರಿ ಒಳಗಡೆ ಅವ್ರಿಗೆ ಪ್ರತಿ ನಿಮಿಷಕ್ಕೂ ಕೂಡ ಅವ್ರಿಗೆ ಕೆಲಸಗಳಿತ್ತು. ಅವ್ರು ಪ್ರತಿ ಸೆಕೆಂಡನ್ನೂ ಕೂಡ ಅವರು ಒಂದಲ್ಲ ಒಂದು ಕೆಲಸಗಳನ್ನು ಮಾಡ್ತಾಯಿದ್ರು ಮತ್ತು ಕುಶಲಕರ್ಮಿಗಳಾಗಿದ್ದರು ಅವರು. ಈ ಕೃಷಿ ಅವರಿಗೆ ನೂರು ಥರದ ಕಸುಬುಗಳನ್ನು ಕಲಿಸಿದ್ದು. ಈಗ ಉದಾಹರಣೆಗಾಗಿ ನಾನು ನೋಡಿ ಯೋಚನೆ ಮಾಡಿದರೆ ಆ ಹತ್ತಾರು ಬೆಳೆಗಳಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಪೂರಕ ಆಗಿದ್ದಂಥ ಬೆಳೆಗಳವು. ಈಗ ರಾಗಿ, ರಾಗಿಯ ಪಕ್ಕದಲ್ಲೇ ಇನ್ನೊಂದು ಬೆಳೆ ಇತ್ತಲ್ಲ, ಅದರ ವಾಸನೆಗೆ ಈ ಉದಾಹರಣೆ ಅವರೇ ಗಿಡದ ಸ್ಮೆಲ್ಲು, ಅದನ್ನು ನಾವು ಸೊಗಡು ಅಂತ ಕರಿತೀವಿ. ಆ ಸೊಗಡಿನ ವಾಸನೆಗೆ ರಾಗಿ ಚೆನ್ನಾಗಿ ಬರ್ತಾಯಿತ್ತು. ಮತ್ತೊಂದು ಇನ್ನೊಂದು ಅಳ್ಳು ಗಿಡ ಬೆಳೀತಿದ್ವಿ, ಅದರಲ್ಲಿದ್ದಂಥ ದುಂಬಿಗಳು ಇನ್ನೊಂದರ ಸಸ್ಯದ ಮೇಲೆ ಹೂವಿನ ಮೇಲೆ ಬಂದು ಕೂತ್ಕೊಳ್ತಾ ಇದ್ವು. ಹಾಗೆ ಯಾವ ಇವತ್ತಿನ ದಿನ ಕೃತಕವಾದಂಥ ಯಾವ ಪಾಲಿನೇಷನ್ ಪದ್ಧತಿಗಳಾಗಲಿ ಗೊಬ್ಬರಗಳಾಗಲಿ ಯಾವುದೂ ಇರಲಿಲ್ಲ. ಈಗ ರೈತ ಅವತ್ತಿನ ಕಾಲದಲ್ಲಿ ನನ್ನ ನಾನು ಕಂಡಾಗ ನೋಡಿ, ಅಲ್ಲಿಯ ತನಕ ಕೃಷಿಯನ್ನು ಒಂದು ದೈವ ಸ್ವರೂಪಿಯಾಗಿ ನೋಡಿದ್ದ ಮತ್ತು ಆಯಾ ಕಾಲದಲ್ಲಿ ಬೆಳೀತಿದ್ದಂಥ ಪೈರುಗಳಿಗೆ ಅನುಸಾರವಾಗಿಯೇ ಹಬ್ಬ ಹರಿದಿನಗಳು ಬರ್ತಾಯಿದ್ವು. ನಾನು ನೋಡಿದಾಗೆ ಗೌರಿ ಹಬ್ಬ ಅಂತಂದರೆ ಒಂದು ರೀತಿಯಲ್ಲಿ ಎಲ್ಲ ಸಸ್ಯಗಳದ್ದು ಒಡೆ ಬಂದಂಥದ್ದು, ಗರ್ಭಧರಿಸಿರುವಂಥ ಸಂದರ್ಭ. ಆ ಹೂಗಳನ್ನು ತಂದಿಡ್ತಕ್ಕಂಥದ್ದು, ದೀಪಾವಳಿ ಹಬ್ಬದಲ್ಲಿ ಬಂದು ಕೆರಕಲಾಗ್ತಕ್ಕಂಥದ್ದು, ಆ ಸಗಣಿಗೆ ಜೋಳದ ಒಡೆ ತಂದಿಡೋದು, ಉಚ್ಚಳು ಹೂವನ್ನು ತಂದಿಡೋದು, ಈ ಥರದಲ್ಲೆಲ್ಲ ಆಯಾ ವರ್ಷದಲ್ಲಿ ಆಯಾ ತಿಂಗಳುಗಳಲ್ಲಿ ಯಾವ್ಯಾವ ಸಸ್ಯಗಳು ದವಸ ಧಾನ್ಯಗಳು ಬರ್ತಿದ್ವು, ಕಾಳು ಕಡಿಗಳು ಬರ್ತಿದ್ವು, ಅದರ ಆಧಾರದ ಮೇಲೆ ಹಬ್ಬಗಳಿರ್ತಿದ್ವು. ಅನಂತರದಲ್ಲಿ ನೋಡಿ ಮುಂದಿನ ದಿನಗಳಿಗೆ ಬಂದಾಗ ಹಸಿ ಕಾಳು ಬಂದ ಕೂಡಲೇ ಆ ಅವರೆಕಾಳನ್ನು ಬೇಯಿಸೋದು ಸಂಕ್ರಾಂತಿ ಹಬ್ಬದ ದಿನದಲ್ಲಿ. ಈ ಥರದಲ್ಲಿ ಮತ್ತೊಂದು ಒಣಗಾಳುಗಳು ಬರ್ತವೆ. ಮಾರಿ ಹಬ್ಬ ಬರ್ತಾಯಿತ್ತು ನಮಗೆ, ಒಣಕಾಳುಗಳನ್ನು ನಾವು ಬಳಸ್ತಾ ಇದ್ವಿ. ಹೀಗೆ ಕೃಷಿ ಇವತ್ತಿನ ದಿನದಲ್ಲಿ ನಾವೆಲ್ಲ ಇವನ್ನೆಲ್ಲ ಹೇಳಿಬಿಟ್ರೆ ಆಧುನಿಕ ಕೃಷಿ ವಿಧಾನದೊಳಗಡೆ ಒಂಥರ ಆಶ್ಚರ್ಯ ಆಗುತ್ತೆ. ಈ ಹೊಲಗಳು ಅಂತ ಕೇಳಿದರೆ ಅವೆಲ್ಲ ಆದಾಯವನ್ನು ಕೊಡುವ ಕೇವಲ ಹಣಕಾಸಿನ ದೃಷ್ಟಿಯಿಂದ ನೋಡುವಂಥ ಸ್ಥಿತಿ ಬಂದು ತಲುಪಿದ್ವಿ ನಾವೀಗಾಗಲೇ. ನೋಡಿ, ಈಗ ನಾವು ಮಳೆಯಾಶ್ರಿತ ಬೆಳೆಯನ್ನು ನಾವು ಯಾರೂ ನಂಬ್ತಾ ಇಲ್ಲ. ಈಗಾಗಲೇ ರೋಗ ರುಜಿನಗಳು ಬರ್ತಾ ಇದ್ದಾವೆ. ಇವೆಲ್ಲಕ್ಕೂ ಪರ್ಯಾಯವಾಗಿ ಮಳೆಯ ಆಶ್ರಯದಲ್ಲಿ ಬೆಳೀತಿದ್ದಂಥ ಬೆಳೆಗಳನ್ನು ನಾವು ಯಾವತ್ತೂ ಪೆಸ್ಟಿಸೈಡ್ಸನ್ನು ನಾವು ಹೊಡೆದೇ ಹೊಡಿಲೇ ಇಲ್ಲ. ಆದರೂ ಕೂಡ ಭಾರಿ ಚೆನ್ನಾಗಿ ಸ್ವಾವಲಂಬಿಯಾಗಿದ್ದ, ಪ್ರಾಣಿಗಳನ್ನು ನಂಬಿ ಕೃಷಿ ಅನುಸರಿಸ್ತಾ ಇದ್ದ. ಕೃಷಿಯಲ್ಲಿ ಹೊರಗಿನಿಂದ ಬಂಡವಾಳವನ್ನು ಹೂಡುವುದನ್ನು ಅವನು ಎಂದೂ ಅವನು ಕಲ್ಪನೆನೇ ಮಾಡ್ಕೊಂಡಿರಲ್ಲ. ಇವತ್ತು ರೈತನ ಹತ್ರ ಏನಿದೆ ಅಲ್ಲಿ? ಅವನಿಗೆ ಅವನದ್ದು ಅಂತಕ್ಕಂಥದ್ದು ಏನಾದರೂ ಅವನ ಪಾಣಿ ಪಟ್ಟೆ ಒಳಗಡೆ ಅವನದೊಂದು ಹೆಸರು ಬಿಟ್ಟರೆ ಇನ್ನು ಯಾವುದೂ ಅವನ ಹೆಸರಿನಲ್ಲಿ ಇಲ್ಲ. ಈಗ ಮೊನ್ನೆ ಮೊನ್ನೆ ನಮ್ಮ ಗೆಳೆಯರು ಒಂದು ಒಂದು ನಾಲ್ಕೈದು ಎಕರೆಗೆ ಪೈರು ಮಾಡ್ತೀವಿ ಅಂತ ಹೋದರು. ಅವರು ಭೂಮಿಯನ್ನು ಪಕ್ಕದ ಜಮೀನನ್ನು ತಗೊಂಡ್ರು, ಎಕರೆಗೆ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟು ತಗೊಂಡ್ರು ಗುತ್ತಿಗೆ ಒಂದು ವರ್ಷಕ್ಕೆ. ಅನಂತರದಲ್ಲಿ ಶುಂಠಿಯನ್ನು ಬೇರೆ ಕಡೆಯಿಂದ ತಂದರು. ಶುಂಠಿಯನ್ನು ಅದಕ್ಕೆ ಔಷಧಿಗಳನ್ನೆಲ್ಲ ಯಾರದೋ ಮೂಲಕ ಬರೆಸ್ಕೊಂಡು ತಗೊಂಬಂದರು, ಅದನ್ನು ಅದ್ದಿದ್ರು. ಶುಂಠಿಗೆ ಬಂದಂತಹ ಔಷಧಿ ಮತ್ತು ಗೊಬ್ಬರಗಳು ಅದು ಬೇರೆ ಕಡೆಯಿಂದ ಬಂದವು. ಪೈಪ್ಲೈನ್ ಎಳೆಸ್ಬೇಕಾಗಿತ್ತು, ಅದಕ್ಕೆ ಪೈಪ್ಗಳನ್ನು ಒಂದು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಪೈಪ್ಗಳನ್ನು ತಂದರು, ಪ್ಲಾ ಪಿ ವಿ ಸಿ ಪೈಪ್ಗಳನ್ನ. ಅದಾಯಿತು. ಅದಾದಮೇಲೆ ಲೇಬರ್ಗಳು ಬಂದರು, ಒಂದು ಎಕರೆಗೆ ಹತ್ತು ಸಾವಿರನೋ ಹದಿನೈದು ಸಾವಿರನೋ ಗುತ್ತಿಗೆ ತಗೊಂಡ್ರು, ಅವರು ಹಾಕಿದರು. ಅವ್ರು ಹಾಕಿದ ಮೇಲೆ ಅದಕ್ಕೆ ಮಣ್ಣು ಕೊಡಲಿಕ್ಕೆ ಅಂತ ಮತ್ತೆ ಗುತ್ತಿಗೆ ತಗೊಂಡ್ರು. ಇದನ್ನೆಲ್ಲ ಯೋಚನೆ ಮಾಡಿ ಆದಮೇಲೆ ಅವ್ರ ಹತ್ರ ಏನೂ ಇಲ್ಲ, ಅವ್ರ ಭೂಮಿ ಆ ಭೂಮಿಯೂ ಅವ್ರ ಹೆಸರಲ್ಲಿಲ್ಲ. ಅಂತಹ ಮಟ್ಟದಲ್ಲಿ ಅವರು ಕೃಷಿಯನ್ನು ನಾನು ಕೃಷಿಕ ಅಂತ ಹೇಳ್ಕೊಳ್ಳೋಕೆ ಹೋಗ್ತಾರೆ. ಇಷ್ಟೆಲ್ಲ ಪರಾವಲಂಬಿಗಳಾಗಿದ್ದುಕೊಂಡು ಕೃಷಿಕ ಏನು ಬೆಳಿಲಿಕ್ಕೆ ಸಾಧ್ಯ? ಈಗಾಗಲೇ ನೋಡಿ, ಒಂದೂವರೆ ಎರಡು ವರ್ಷಗಳಿಂದ ಅವನು ಹಾಕಿರ್ತಕ್ಕಂಥ ಭೂಮಿ ಹತ್ರಕ್ಕೆ ಅವನು ಹೋಗೇ ಇಲ್ಲ. ಕಾರಣ ಯಾಕಂತ ಕೇಳಿದರೆ ರೇಟು ಪಾತಾಳಕ್ಕೆ ಹೋಗಿದೆ, ಅವನೀಗ ಅತಿ ದೊಡ್ಡ ಸಾಲಗಾರನಾಗಿದ್ದಾನೆ ಅವನು. ಹೀಗೆ ಇದು ನಾನು ಒಂದು ಉದಾಹರಣೆ ಕೊಟ್ಟೆ. ಇಂತಹ ನೂರಾರು ರೈತರುಗಳು, ಸಾವಿರಾರು ರೈತರುಗಳು ಯಾವಾಗ ಈ ಬೋರ್ವೆಲ್ಲು ಬಂದ ಮೇಲೆ ಈ ಕೃಷಿಯಲ್ಲಿ ಆದಂಥ ಪಲ್ಲಟಗಳು, ಇಲ್ಲಿ ಎಲ್ಲ ಥರದ ಹುನ್ನಾರಗಳಿದೆ. ಔಷಧಿ ಕಂಪನಿಗಳಿಂದ ಹಿಡಿದು ಬೀಜ ತಯಾರಿಕಾ ಘಟಕಗಳಿಂದ ಹಿಡಿದು ಈ ಇಷ್ಟು ಎಲ್ಲ ಜನಗಳು ಮಧ್ಯವರ್ತಿಗಳಾಗಿದ್ಕೊಂಡು ಆ ಪೈಪ್ ಫಿನೋಲೆಕ್ಸ್ ಪೈಪ್ಗಳನ್ನು ಮಾರೋರಿಂದ ಹಿಡಿದು ಕೃಷಿಯನ್ನು ಅವಲಂ ನೇರವಾಗಿ ಅವಲಂಬಿಸಿರ್ತಕ್ಕಂಥವರನ್ನು ಬಿಟ್ಟು, ಒಬ್ಬರನ್ನು ಬಿಟ್ಟು ಏನು ಉಳಿದಿರೋ ಎಲ್ಲರೂ ಚಂದವಾಗಿದ್ದಾರೆ. ಕೃಷಿಕ ಮಾತ್ರ ಪಾತಾಳಕ್ಕೆ ಇಳಿದಿದ್ದಾನೆ. ಇದನ್ನೆಲ್ಲ ನಾನು ಗಮನಿಸಿದರೆ ಈ ಎಪ್ಪತ್ತರ ದಶಕದಿಂದ ಎರಡು ಸಾವಿರದ ಸಂದರ್ಭದ ನಡುವೆ ನಡೆದಂಥ ಈ ದೊಡ್ಡ ಈ ಒಂದು ಬೆಳೆಯ ಕ್ರಾಂತಿ ಇದೆಯಲ್ಲ, ಬೆಳೆಯ ಈ ಪಲ್ಲಟ ಇದೆಯಲ್ಲ, ಈ ಪಲ್ಲಟಗಳು ರೈ ನಾವು ಅವ್ರನ್ನ ದೂರ್ಲಿಕ್ಕಾಗಲ್ಲ. ನೂರಾರು ಜನ ಕೃಷಿ ತಜ್ಞರಿದ್ದಾರೆ. ಎಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ, ನಾವು ಇದನ್ನು ಮಾಡಿದರೆ ಅದನ್ನು ನಾವು ಈ ನೀರಾವರಿಯಿಂದಾದಂತಹ ಈ ಬದಲಾವಣೆಯನ್ನು, ಕುಡಿಯುವ ನೀರಿಗಾಗಿದ್ದಂತಹ ಒಂದು ಬೋರ್ವೆಲ್ಲು ನಮಗೆ ಆಧುನಿಕ ಕೃಷಿ ಪದ್ಧತಿಗೆ ಆ ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಟ್ಟಾಗ ರೈತನು ಏನೂ ಮಾಡೋಕ್ಕಾಗೋದಿಲ್ಲ. ಅವನು ಕೂಡ ನಾನು ಬದುಕಬೇಕು, ಅವನಿಗೂ ಕೂಡ ಈಗ ಆಲ್ರೆಡಿ ನೂರಾರು ಥರದ ಖರ್ಚು ಕಟ್ಟಳೆಗಳೀಗ ಬಂದಿದೆ. ಕೇವಲ ವಾಸ ಮಾತ್ರ ಹಳ್ಳೀಲಿ ಮಾಡ್ತಾ ಇದ್ದಾನೆ. ನಗರದಲ್ಲಿ ಏನೇನೆಲ್ಲ ಖರ್ಚು ವೆಚ್ಚಗಳು ಬರ್ತಿದೆಯೋ ಅದು ಆತನನ್ನೂ ಕಾಡ್ತಾ ಇದೆ. ಅವನ ಮೊಬೈಲ್ ಫೋನ್ ಇರಬಹುದು, ಆತನ ಬೈಕ್ಗಳು, ಪ್ರತಿನಿತ್ಯ ಬೈಕ್ಗಳಿರ್ಬೋದು, ಆತನ ಟಿ ವಿ ಸೆಟಪ್ ಬಾಕ್ಸ್ಗಳಿಂದ ಹಿಡಿದು ಕರೆನ್ಸಿಯಿಂದ ಹಿಡಿದು ಅವನ ಎಲ್ಲ ಆತನು ಕೂಡ ಮಲ ಊಟ ಮಾಡಿ ಮಲ್ಕೊಳ್ಳಿಕ್ಕೆ ಮಾತ್ರ ಹಳ್ಳಿ ಅನು ಅನು ಅವಲಂಬಿಸ್ಕೊಂಡಿದ್ದಾನೆ. ಉಳಿದಂಥ ಅವ್ರ ಮಕ್ಕಳುಗಳೆಲ್ಲ ಮತ್ತೆ ನಗರ ಕೇಂದ್ರಿತವಾಗಿ ಕಾನ್ವೆಂಟ್ಗಳಿಗೆ ಬರ್ತಾಯಿದ್ದಾವೆ. ಈಗ ಲಕ್ಷಾಂತರ ರೂಪಾಯಿನ ಅವನು ಈ ಸ್ವಾವಲಂಬಿಯಾಗಿದ್ದಂತಹ ರೈತ ಇಷ್ಟು ಖರ್ಚು ಕಟ್ಟಡಗಳ ಮಧ್ಯದಲ್ಲಿ ಅವನು ಕೂಡ ದುರಾಸೆಗಳಿಗೆ ಬಲಿಯಾಗಿ ದುರಾಸೆಗಳಿಗೆ ಬಲಿಯಾಗಿ ಅವನು ನಾನು ಏನಾದರೂ ಮಾಡಿ ಬೆಳಿಲೇಬೇಕು ಅಂತ ಹೋಗ್ತಾ ಇದ್ದಾನೆ. ಬೆಳೆದು ನಾನು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡಬೇಕು ಅಂತ ಹೋಗ್ತಾ ಇದ್ದಾನೆ. ಇದು ಈ ಕೃಷಿಯಲ್ಲಾದಂಥ ಈ ಪಲ್ಲಟಗಳಿಗೆ ಈ ಬೋರ್ವೆಲ್ಲಿನ ಒಂದು ಆವಿಷ್ಕಾರ, ಈ ನೀರಾವರಿ, ಈಗಾಗಲೇ ಮತ್ತೆ ಮೈಕ್ರೋ ಇರಿಗೇಷನ್ನು, ಇವೆಲ್ಲ ಹೊಸ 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 ಅವು ಹೊಸ ಯಂತ್ರೋಪಕರಣಗಳು ಬಂದರು. ಆದರೆ ರೈತನ ಬದುಕು ಮಾತ್ರ ಏನು ಸುಧಾರಣೆ ಕಂಡಂಗೆ ಕಾಣಲಿಲ್ಲ ನನಗೆ. ಆತ ಯಾವಾಗ ಈ ಕೃಷಿಯ ಪದ್ಧತಿ ಒಳಗಡೆ ಈ ಸ್ವಾವಲಂಬನೆಯನ್ನು ಮತ್ತು ದೇಸಿ ಪದ್ಧತಿಯನ್ನು, ದೇಸಿ ತಳಿಯನ್ನು ಕಾಪಿಟ್ಟುಕೊಂಡು ಪೋಷಿಸಿಕೊಂಡು ಈ ಏಕರೂಪದ ಬೆಳೆಗಳನ್ನು ಮಾಡೋದನ್ನು ನಿಲ್ಲಿಸ್ಕೊಳ್ತಾನೋ ಅಲ್ಲಿ ತನಕ ಅವನಿಗೆ ಅವನು ಪರಾವಲಂಬಿನೇ ಆಗ್ತಾ ಹೋಗ್ತಾನೆ, ಸಾಲದ ಸುಳಿಯಲ್ಲೇ ಸಿಲುಕ್ತಾ ಹೋಗ್ತಾನೆ. ಈ ಆಧುನಿಕತೆ ಭರಾಟೆಯಲ್ಲಿ ಅವನು ಕಳೆದು ಹೋಗ್ತಾನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಜೇನುಗಿರಿ ಇದು ನಿಮ್ಮ ದನಿ.